ಪ್ರಮುಖರನ್ನ ಗುರು ದಿಗಂಬರೇಶ್ವರರನ್ನು ಪರಮ ಪೂಜೆ ಅಪ್ಪಯ ಪ್ರಾರ್ಥಿಸಿಕೊಂಡು ಇವತ್ತಿನ ಪೂರ್ವಭಾವಿ ಸಭೆಯ ಉಪಸ್ಥಿತರಿರುವ ಸಭೆಯಲ್ಲಿ ಉಪಸ್ಥತಿರುವ ಎಲ್ಲ ಆದರಣೀಯ ಸಹೋದರರೇ ಆತ್ಮೀಯ ಬಂಧುಗಳೇ ಹಾಗೂ ಕಾರ್ಯಕರ್ತರೇ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು ಇವತ್ತು ವಿಶೇಷವಾಗಿ ಹೋಮ ರುದ್ರ ಹೋಮ ಹಾಗೂ ನವಗ್ರಹ ಶಾಂತಿ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಸುದೀರ್ಘ ನಾಲ್ಕು ತಾಸುಗಳಿಗಿಂತ ಹೆಚ್ಚು ಸಮಯವನ್ನು ಪೂಜೆಯಲ್ಲಿ ಕಳೆದದ್ದು ನಿಜವಾಗಲೂ ಆನಂದದಾಯಕವಾಗಿತ್ತು ಆ ಎಲ್ಲ ಪೂಜಾ ಕೈಕರ್ಯದ ವೈದಿಕತ್ವವನ್ನು ನೆರವೇರಿಸಿ ಆ ಕಾರ್ಯವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ವೈದಿಕರಾದ ಶ್ರೀ ವೇದಮೂರ್ತಿ ಮಾದೇವಯ್ಯ ಮಾನಿಂಗಯ್ಯ ಮದ್ದಾನಿ ಮಾಡಿ ಸಾಕಿ ಮೊಂಟೂರವರು ಹಾಗೂ ಅವರೆಲ್ಲ ಬಳಗ ಅಂದರೆ ಗಲಗಲಿಯ ಎಲ್ಲ ವೈದಿಕ ಬಳಗ ಹಾಗೂ ಇನ್ನಿತರ ವೈದಿಕರು ಎಲ್ಲರೂ ಕೂಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಆ ವೈದಿಕ ಕಾರ್ಯಕ್ರಮದಲ್ಲಿ ಹೋಮ ಕಾರ್ಯಕ್ರಮದಲ್ಲಿ ದಂಪತಿಗಳು ಪಾಲ್ಗೊಂಡು ಐದು ಊರುಗಳಿಂದ ಐದು ದಂಪತಿಗಳ ಆಯ್ಕೆ ಮಾಡಲಾಗಿತ್ತು ಅವರೆಲ್ಲರೂ ಪಾಲ್ಗೊಂಡು ತಾವೆಲ್ಲ ಅದರಲ್ಲಿ ಉಪಸ್ಥಿತರಿದ್ದು ಬಹಳಷ್ಟು ಯಶಸ್ವಿಗೊಳಿಸಿದ್ದೀರಿ ಇವತ್ತಿನ ಒಂದು ಪೂಜಾ ಕೈಂಕರ್ಯ ಈ ರೀತಿ ನಡೆದದ್ದು ಬಹುಶಃ ಬಹಳ ಮಂದಿ ನೋಡಿರಲಿಕ್ಕಿಲ್ಲ ಬಹಳ ಚೆನ್ನಾಗಿ ಮಾನಿ ಮಹಾದೇವಯ್ಯನವರು ಆ ಕಾರ್ಯವನ್ನು ನೆರವೇರಿಸಿಕೊಟ್ರು ಇದು ಯಾಕೆ ಅಂತ ಕೇಂದ್ರ ಮಾನ್ಯ ನಡೆದಿರ್ತಕ್ಕಂಥ ಅಹಿತಗರ ಘಟನೆ ಬಹಳಷ್ಟು ಮನಸ್ಸುಗಳು ಅಲೋಲಕಲೋಲವಾಗಿದ್ದವು ಹೃದಯ ತಲ್ಲನವಾಗಿತ್ತು ದಿಗಂಬರೇಶ್ವರ ಅಗಲುವಿಕೆಯಿಂದ ಬಹಳಷ್ಟು ಸಂತಾಪವಾಗಿದೆ ಹೃದಯ ನುಯ್ತ ಇದೆ ಆ ನೋವನ್ನು ಮರೆ ಮಾಡುವ ಸಲುವಾಗಿ ಕ್ಷೇತ್ರವನ್ನು ಪರಿಶುದ್ಧಗೊಳಿಸುವ ಸಲುವಾಗಿ ಒಂದು ಒಳ್ಳೆಯ ಯೋಜನೆಯನ್ನು ಸಂಕಲ್ಪವನ್ನು ನಮ್ಮ ಗಲಗಲಿಯ ಪ್ರತಿಷ್ಠಿತ ಸಂಸ್ಥೆಯಾಗಿರುವ ಶ್ರೀ ಬಸವೇಶ್ವರ ಅರ್ಬನ್ ಪಬ್ಲಿಕ್ ಸೊಸೈಟಿಯ ಅಧ್ಯಕ್ಷರು ಹಾಗೂ ಶ್ರೀಮಠದ ಸದಾವಕಾಲ ಸದ್ಭಕ್ತರು ಆಗಿರತಕ್ಕಂಥ ಹಾಗೂ ಎಲ್ಲ ಸಂಘಟನೆಯಲ್ಲಿ ಮುಂಚಣಿಯಲ್ಲಿದ್ದು ಸಲಹೆ ಸಹಕಾರವನ್ನು ನೀಡುತ್ತಾ ಬಂದಿರುವ ಆತ್ಮೀಯ ಸಹೋದರಿರ್ತಕ್ಕಂಥ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ ಎಸ್ ಕೋಳಿಪಲ್ಲಿ ಅವರ ಇಚ್ಛೆಯಾಗಿತ್ತು ಯಾಕಂತ ಕೇಳಿದ್ರೆ ಬಹಳಷ್ಟು ಮಠ ಕೆಲವು ಜನ ದುಷ್ಟಶಕ್ತಿಗಳು ಬಂದು ಹೋಗುವುದರಿಂದ ಅಲ್ಲೋಲ ಕಲ್ಲೋಲವಾಗಿದೆ ಶಾಂತಿ ಆಗಬೇಕೆಂದು ಇಟ್ಟುಕೊಂಡು ಇವತ್ತಿನ ಕಾರ್ಯವನ್ನು ಕೈಗೊಳ್ಳಲಾಗಿತ್ತು ಆ ಎಲ್ಲ ಕಾರ್ಯಗಳಿಗೆ ಯಾರು ಕರೆದರೂ ಬಂದಿರಿ ಕರೀಲಾರು ಕೂಡ ಬಂದಿದಿರಿ ಬಂದಿದ್ದೀರಿ ನಿಜವಾಗಲೂ ಇಷ್ಟು ಊಹಿಸಿದ್ದಿಲ್ಲ ಜನ ಎಷ್ಟು ಸೇರ್ತಾರೆ ಕಾರ್ಯಕ್ರಮ ಯಶಸ್ವಿಗೊಳ್ಳದೆ ನಾನೇನು ಭಾವಿಸಿದ್ದಿಲ್ಲ ಅವೆಲ್ಲ ಅತಿ ಶ್ರೀಮಠದ ಮೇಲೆ ಪೂಜ್ಯ ಅಪ್ಪಗಳ ಮೇಲೆ ಭಕ್ತಿ ಇಟ್ಟುಕೊಂಡು ಬಂದದ್ದು ಭಾಳ ಸಂತೋಷವಾಗಿದೆ ಅದಕ್ಕಾಗಿ ತಮಗೆ ಮತ್ತೊಮ್ಮೆ ಹೃದಯಾರೆ ಅಭಿನಂದನೆಗಳನ್ನು ತಿಳಿಸುತ್ತಾ ಇನ್ನು ಪೂರ್ವಭಾವಿ ಸಭೆಯಲ್ಲಿ ಚರ್ಚೆಯಾಗಿದ್ದು ಸನ್ಮಾನಿತರ ಪರವಾಗಿ ಅವರನ್ನು ಯಾವ ರೀತಿಯಾಗಿ ನಾವು ಆಹ್ವಾನ ಮಾಡಿಕೊಳ್ಬೇಕು ಯಾರ್ಯಾರಿಗೆ ಯಾವ್ಯಾವ ಜವಾಬ್ದಾರಿ ಕೊಡಬೇಕು ಚರ್ಚೆ ತಾವೆಲ್ಲ ಮಾಡಿದ್ದೀರಿ ಇದು ಬಹಳ ಅವಶ್ಯವಾಗಿರ್ತಕ್ಕಂಥದ್ದು ಸಭೆಗೆ ಆಹ್ವಾನ ಮಾಡುವುದು ಎಷ್ಟು ಅವಶ್ಯವೋ ಸನ್ಮಾನಿತರು ಒಪ್ಪಿಕೊಂಡದ್ದು ಮತ್ತಷ್ಟು ಸಂತಸವಾಗಿದೆ ಅದರ ಪ್ರತಿಯಾಗಿ ನಾವು ಯಾವ್ಯಾವ ಗಣ್ಯ ಮಾನ್ಯರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ ಏರ್ಪಡಿಸಿದ್ದೇವೆ ಅಥವಾ ಆಹ್ವಾನ ಮಾಡಿದ್ದೇವೆ ಅವರೆಲ್ಲರನ್ನ ಒಳ್ಳೆಯ ರೀತಿಯಿಂದ ಬರಮಾಡಿಕೊಂಡು ಅವ್ರು ಬಂದು ಹೋಗುವ ತನಕ ಸನ್ಮಾನ ಕಾರ್ಯಕ್ರಮ ಇರಬಹುದು ಅವರ ಒಂದು ಪ್ರಸಾದ ವ್ಯವಸ್ಥೆ ಇರಬಹುದು ಅಥವಾ ಪಾರ್ಕಿಂಗ್ ಅವರ ಗಾಡಿಗಳಿಗೆ ವಿಶೇಷವಾದ ಒಂದು ಸ್ಥಳ ನಾವು ಮಾಡಬೇಕಾಗ್ತದೆ ಯಾಕೆಂದ್ರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಗಾಡಿಗಳು ಬರ್ತಾವೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬರ್ತಾರೆ ಆ ಒಂದು ಇಪ್ಪತ್ತೈದು ಮೂವತ್ತು ಜನ ಸನ್ಮಾನಿತರಿದ್ದಾರೆ ಅವರಿಗೆ ಒಂದು ವಿಶೇಷ ಪಾರ್ಕಿಂಗ್ ಅವರು ಗಾಡಿಗಳಲ್ಲಿ ಬರ್ತಾ ವಿಶೇಷ ಪಾರ್ಕಿಂಗ್ ತಾವೆಲ್ಲ ಮಾಡಿದ್ರಂದ್ರೆ ಮತ್ತಷ್ಟು ಅವರಿಗೆ ಸ್ಥಳ ಆಗ್ತದೆ ಬಹುಶಃ ಆ ವ್ಯವಸ್ಥೆಯನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತ ನಾನು ಭಾವಿಸಿದ್ದೇನೆ ಯಾಕಂದ್ರೆ ಮುಖಂಡರಾದವರು ಒಂದೇ ಕಾರ್ಯಕ್ರಮದವರು ಒಂದೇ ದಿನ ಇರುವುದಿಲ್ಲ ಆ ಕಡೆ ಈ ಕಡೆ ಹೋಗಾಕ್ಬೇಕಂತಿ ಅವರು ಬೇಗನೆ ಶ್ರೀಮಠಕ್ಕೆ ಬರತಕ್ಕಂಥ ವ್ಯವಸ್ಥೆ ಮಾಡಬೇಕು ಹಾಗೂ ಸಭೆಯಲ್ಲಿ ಉಪಸ್ಥಿರ್ತಕ್ಕಂಥ ಎಲ್ಲ ಕಾರ್ಯವನ್ನು ತಾವೆಲ್ಲ ಮಾಡಬೇಕು ಜೊತೆಗೆ ಅವರ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಎಲ್ಲಿ ಮಾಡಬೇಕೆಂಬುದು ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ ತಾವೆಲ್ಲ ಚರ್ಚೆ ಮಾಡಿದ್ದೀರಿ ನಾಳೆ ದಿನ ಸನ್ಮಾನಿತರಿಗೆ ತಾವೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಅವರಿಗೆ ಆಹ್ವಾನ ಮಾಡಿ ಪತ್ರಿಕೆಯನ್ನು ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ಮಾಡಿದೆ ಅಂತ ಹೇಳುತ್ತಾ ಇನ್ನೂ ಒಂದು ಹೊಸ ವಿಷಯ ಇದೀಗ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಸಹೋದರು ಹೇಳಿ ನಿಜವಾಗಲೂ ನಿಮ್ಮ ಹೃದಯ ಬಿಜೆಪಿ ಹೇಳಬೇಕಂದ್ರೆ ನನಗೆ ರಾತ್ರಿ ಯಾವುದೋ ಹಗಲು ಯಾವುದೋ ಒಣ್ಣು ತಿನ್ನು ಮನಸ್ಸು ಇಲ್ಲ ನಿದ್ದೆನೂ ಬರಬಲ್ತು ತಬ್ಬಲಿ ನೀನಾದಿ ಮಗನಿ ಎನ್ನುವ ಹಾಗೆ ದಿಗಂಬರೇಶ್ವರ ಅಗಲುವಿಕೆಯಿಂದ ನನಗಾದ ನೋವು ಆ ದಿಗಂಬರೇಶ್ವರ ಮತ್ತು ಪೂಜೆ ಅಪ್ಪಳಿಗೆ ಕೊಟ್ಟು ಇಂಥ ಸಂದರ್ಭದೊಳಗೆ ಅವೆಲ್ಲ ಪ್ರತಿದಿನ ಬಂದು ಧೈರ್ಯ ತುಂಬುತ್ತಾ ಇದ್ದೀರಿ ಆ ಒಂದು ನಿಟ್ಟಿನೊಳಗೆ ದಿಗಂಬರೇಶ್ವರು ಕೂಡ ಅವತಾರಗಳನ್ನು ಲೀಲೆಗಳನ್ನು ಮಾಡ್ತಾ ಇದ್ದಾರೆ ಹಂತ ಹಂತವಾಗಿ ಕೆಲವೊಂದು ವಸ್ತುಗಳು ಶ್ರೀಮಠಕ್ಕೆ ಬರ್ತಾ ಇದ್ದಾವೆ ಬಹುಮುಖ್ಯವಾಗಿರ್ತಕ್ಕಂಥದ್ದು ಬಂತಂದ್ರೆ ಅದು ಒಂದು ಲೀಲೆಯ ಪವಾಡವೇ ಸರಿ ಅನ್ನಬೇಕು ಅದು ಕಾಲ ನಿರ್ಣಯ ಮಾಡದೆ ದಿಗಂಬರೇಶ್ವರರು ಅಪಣೆ ಕೊಡ್ತಾರೆ ಅವೆಲ್ಲ ಎದೆಗುಂದದಿರಿ ಧೈರ್ಯಗೊಳ್ಳ ಧೈರ್ಯವನ್ನು ತಾಳಿ ಧೈರ್ಯ ಹೊಂದಿ ಈ ಕಾರ್ಯಕ್ರಮವನ್ನು ನಾವೆಲ್ಲ ಯಶಸ್ವಿಗೊಳಿಸೋಣ ನಿಮ್ಮೆಲ್ಲರ ಸಹಯೋಗ ಸಹಕಾರ ಸದಾವ ಕಾಲ ಇರಲಿ ಅಂತ ಹೇಳುತ್ತ ಯಾಕಂದ್ರೆ ಕೇಂದ್ರ ಇದು ನಿಮ್ಮ ಮಠ ನಿಮ್ಮ ಕಾರ್ಯಕ್ರಮ ನಿಮ್ಮದೇ ಆಗಿರ್ತಕ್ಕಂಥದ್ದು ಇದು ಯಶಸ್ವಿ ಆದರೂ ಕೂಡ ನಿಮ್ಮದೇ ಎಂದೆಂದಿಗೂ ಕೂಡ ಸತತ ಮೂವತ್ತೊಂದು ವರ್ಷಗಳಿಂದ ತಾವು ಅತ್ಯಂತ ಹಂತ ಹಂತವಾಗಿ ದಾಪುಗಾಲ ನೀಡುತ್ತಾ ಯಶಸ್ವಿಗೊಳಿಸ್ತಾ ಇದ್ದೀರಿ ಅದಕ್ಕೆಲ್ಲ ಶ್ರೇಯಸ್ಸು ಯಾರಂದ್ರೆ ತಮ್ಮದೇ ಪೂಜ್ಯ ಹಬ್ಬಗಳ ಆಶೀರ್ವಾದ ದಿಗಂಬರೀಶ್ವರ ಕೃಪೆ ಎಂದು ಹೇಳುತ್ತಾ ನಿಮ್ಮೆಲ್ಲರ ಸಹಯೋಗ ಸಹಕಾರ ಸದಾಕಾಲ ಇರಲಿ ನಿಮ್ಮ ಜೊತೆಗೆ ನಾನು ಇರ್ತೇನೆ ದಿಗಂಬರೇಶ್ವರ ಅಪ್ಪನ ನಾಳೆ ಹೇಗಾಗುತ್ತೆ ಎಂಬುದನ್ನು ಹೇಳಿ ನಿಮಗೆಲ್ಲ ಹೇಳ್ತೀನಿ ಅಂತ ಹೇಳುತ್ತಾ ಯಾಕಂದ್ರೆ ಟೈಮ್ ಬಾ ಆಗಿದೆ ಇನ್ನು ನನಗೆ ಹೇಳಲು ಕೂಡ ಏನು ಮನಸ್ಸು ಬರಬಲ್ಲಾಗಿದೆ ತಾವೆಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲ ಜನರನ್ನ ಕರೆದುಕೊಂಡು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿದೆ ಅಂತ ಹೇಳುತ್ತಾ ಯಾವತ್ತೂ ಪ್ರತಿ ಸಣ್ಣ ಪುಟ್ಟ ಕಾರ್ಯಗಳಿಗೆ ಯಾವುದೇ ಒಂದು ಸಣ್ಣ ಇರಲಿ ನಮ್ಮ ಆತ್ಮೀಯ ಬೀಗರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜೀವ್ ಪಾಟೀಲ್ ಅವರು ನಾವು ಕರೆದರೂ ಬರ್ತಾರೋ ಕಲೀಲಾದರೂ ಬರ್ತಾರೆ ಯಾಕಂದರೆ ಅವಿನಾಭಾವ ಸಂಬಂಧ ಅವರ ಸಹಯೋಗ ಬಹಳ ಇದೆ ಎಲ್ಲ ಹಿರಿಯರ ಸಹಯೋಗ ಸಕಾಲ ಸದಾಕಾಲಿ ಇರಲಿ ಜೊತೆಗೆ ಈ ವರ್ಷ ಬಹಳ ವಿಶೇಷ ಗುರುಪಿನಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಎಸ್ ಅವರು ಕಳೆದ ಎರಡೂವರೆ ವರ್ಷದಿಂದ ತಮ್ಮ ಎಲ್ಲ ಬಳಗವನ್ನು ಅಂದರೆ ಬ್ಯಾಂಕಿನ ಸಿಬ್ಬಂದಿಯನ್ನು ಶ್ರೀಮಠದ ಸದ್ಭಕ್ತರನ್ನು ಗಲಗಲ್ಲಿ ಅಡಾಳಿ ಅನೇಕ ಸದ್ಬಗನ ಕರ್ಕೊಂಡು ಹತ್ತು ಇಪ್ಪತ್ತು ಮೂವತ್ತು ಸಂಖ್ಯೆಯಲ್ಲಿ ಬಂದು ಬಹಳ ಸ್ವಚ್ಛತಾ ಕಾರ್ಯವನ್ನು ಬಹಳ ಪೂರ್ಣಗೊಳಿಸಿದ್ದಾರೆ ಈ ಸಲ ಬಹಳ ಮಂದಿ ನನಗ ಮಠ ಬಹಳ ಸ್ವಚ್ಛ ಇಟ್ಟು ಸ್ವಚ್ಛ ಇಟ್ಟ ಅಂದರು ಸ್ವಚ್ಛ ಇಡೋ ನಾ ಸ್ವಚ್ಛ ಇಡೋರು ಬಹಳ ಜನ ಇದ್ದಾರೆ ಅವರ ಹೆಸರು ಹೇಳೋದಿಲ್ಲ ಅದರ ಒಂದು ಮುಂದನ್ನು ಮುಂದೆ ಅಂದರೆ ಅತಿ ಮುಂಚೂಣಿಯಲ್ಲಿದ್ದು ಎಲ್ಲರನ್ನ ಬರಮಾಡಿಕೊಂಡು ಸೇವಾ ಆಗ್ತಕ್ಕಂಥ ಒಂದು ಸದ್ಬುದ್ಧಿಯನ್ನು ದಿಗಮಿಸಲು ಕೊಡ್ತಾ ಕೈಗೆ ಕೈ ಕೊಟ್ಟು ಹೆಗಲಿ ಹೆಗಲಿ ಕೊಟ್ಟು ತಾವು ಅಧ್ಯಕ್ಷರೆಂಬ ಹಮ್ಮು ಬಿಮ್ಮು ಎಲ್ಲ ಬಿಟ್ಟು ತಮ್ಮ ಜೊತೆಗೆ ಕಸಗಿರ್ತಾರೆ ಹಸ ಮಾಡ ಹಸನ್ ಮಾಡ್ತಾರೆ ಜೊತೆಗೆ ಸೇವಾ ಮಾಡ್ತಾರೆ ಅಂತವ್ರು ಯಾರು ಅಂತ ಕೇಳಿದ್ರೆ ಎನ್ ಎಸ್ ಗೋಲಿಪಳ್ಳಿ ಅವರು ನಿಜವಾಗಲೂ ಅವರು ಇನ್ನೂ ಅನೇಕ ಹತ್ತು ಹಲವಾರು ಕನಸುಗಳಿವೆ ತಾವೆಲ್ಲ ಮಠಕ್ಕೆ ಯಾವತ್ತೂ ಸಹಯೋಗ ಸಹಕಾರ ಪಡ್ಕೊಂಡ್ ಬಂದಿರಿ ಇದೇ ರೀತಿಯಾಗಿ ಇನ್ ಮೇಲೆ ಬಹಳ ದೊಡ್ಡ ಒಂದು ಹೊಣೆಗಾರಿಕೆ ತಮ್ಮೇಲಿದೆ ಯಾಕಂತ ಮೊನ್ನೆ ಒಂದು ಹತ್ತು ಹನ್ನೆರಡು ದಿನಗಳಿಂದ ಏನು ಘಟನೆ ಆಯಿತು ಆ ಘಟನೆ ಆಗಿದ್ದು ಆಗಿ ಹೋಯಿತು ಅದನ್ನು ಯಾರೂ ಆಗೋದಿಲ್ಲ ಒಂದು ಮಾತು ಭೀತಿ ತಾಯಿ ಬಿಸಾರದೆ ಹಾಗೇ ಕೀಸಲಿ ಅನ್ನುವ ಹಾಗೆ ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವೇನು ಅನ್ನುವ ಹಾಗೆ ಇನ್ನು ಮುಂದೆ ನಾವು ಜಾಗೃತರಾಗಬೇಕಿದೆ ಅದರ ಬಗ್ಗೆ ನಮ್ಮ ಡಿ ವೈ ಎಸ್ ಅವರು ಸನ್ಮಾನ್ಯ ಜಮೀರ್ ಸರ್ ಅವರು ಯಾವ ರೀತಿಯಾಗಿ ನಾವು ಸುರಕ್ಷತೆಯನ್ನು ಕೈಗೊಳ್ಳನ್ನು ನಮ್ಮ ಸಹೋದರ ಸಹೋದರಿ ಹೇಳಿದ್ದಾರೆ ಪಾಟೀಲ್ ಹೇಳಿದ್ದಾರೆ ಎಲ್ಲ ನಮ್ಮ ಮರಿ ಸದ್ಭಕ್ತರು ಕೂಡ ಕೇಳಿದ್ದಾರೆ ಜಮೀರ್ ಸರ್ ಅವರು ಜಾತಿಯಿಂದ ಮುಸಲ್ಮಾನರಿದ್ದರು ಕೂಡ ಮಠ ಮಂದಿರಗಳ ಬಗ್ಗೆ ಬಹಳ ಆಸಕ್ತಿ ನಿಂತಿದ್ದಾರೆ ಅವ್ರು ಎಷ್ಟು ಕಾಳಜಿ ಅಂತ ಕೇಳಿದ್ರೆ ಸುಮಾರು ಅಂತ ಎಡಿಬಿಡಿಯ ಪ್ರಸಂಗದೊಳಗೂ ಕೂಡ ಒಂದು ತಾಸಿನ ಮೇಲ್ಪಟ್ಟು ಶ್ರೀಮಠದೊಳಗೆ ಕಳೆದು ಬಹಳಷ್ಟು ಪ್ರಭಾವ ಗದ್ದಿಯಿಂದ ನಮಗೆ ಅನೇಕ ಸಲಹೆ ಸೂಚನೆಗಳನ್ನ ಹೇಳಿದ್ದಾರೆ ಅವರು ಕೂಡ ಆ ಕಾರ್ಯಕ್ರಮ ನಾಳೆ ದಿನ ಕಾರ್ಯಕ್ರಮಕ್ಕೆ ಸನ್ಮಾನಿತರಾಗಿ ಆಗಮಿಸಿದ್ದಾರೆ ಕೊನೆಗೆ ನಮ್ಮ ಪೊಲೀಸ್ ಸ್ಟೇಷನ್ ವಿಭಾಗವು ಬಹಳ ಜಾಗರೂಕತೆಯಿಂದ ಬಹಳ ಕಾಳಜಿಯಿಂದ ಕೆಲಸ ಮಾಡ್ತಾ ಇದೆ ಯಶಸ್ವಿಗೊಳ್ತಾರೆ ಎಂಬ ಭರವಸೆ ನೀಟ್ಟು ನಿಮ್ಮೆಲ್ಲರ ಸಹಯೋಗ ಸಹಕಾರ ಸದಾಕಾಲ ಇರಲಿ ಯಾವತ್ತೂ ಶ್ರೀಮಠ ತಮ್ಮದಿ ಎಂದು ತಿಳಿದು ಸೇವೆ ಭಾಗ್ಯಗಳಾಗಿ ಹೇಳುತ್ತಾ ತಮ್ಮ ಸಹಯೋಗ ಸಹಕಾರ ಆಶೀರ್ವಾದವನ್ನು ಕೋರ್ತಾ ನೋಡಿ ವಿರಾಮ ಪಡ್ತಾ ಇದ್ದಾರೆ